ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋ ವಿಶೇಷ ಏನಂದರೆ, ನಿಮ್ಗೆ ಆವಾಗಲೇ ಟೈಟಲು ತಮ್ಲೈನ್ ನೋಡ್ತಲೇ ಗೊತ್ತಾಗೋಗಿರೋದು ಏನು ಅಂತ. ಹೌದು ಗೈಸ್, ಇವತ್ತು ಬಂದು ನಾವು ಆಲ್ರೆಡಿ ಯಾತ್ರೆ ಶುರು ಮಾಡಿ ಅವಾಗ ಬಂದಿದ್ದೀವಿ ಮನೆಗೆ. ಈ ವಿಡಿಯೋ ಸ್ವಲ್ಪ ಲೇಟಲ್ಲಿ ಅಪ್ಲೋಡ್ ಆಗ್ತಿದೆ, ಏನು ಅಂದ್ಕೊಬೇಡಿ. ಈ ದಿನ ನಾವು ಹೋಗ್ತಿರೋದು SABARIMALA. SABARIMALA ಯಾತ್ರೆಯಲ್ಲಿ ನಂದಿದು ಇದು ಒಂದು ನಮ್ಮ ಎರಡನೇ ಪಡಿ ಆಗಿರೋದ್ರಿಂದ ಈ ವರ್ಷ ನಾನು ಹೋಗ್ತಿರೋದು ದೊಡ್ಡ ಪಾದ ಮಾಡ್ತಿದ್ದೀನಿ. ಈ ದೊಡ್ಡ ಪಾದಯಾತ್ರೆ ಬಂದು 2 ದಿನ ಇರುತ್ತೆ. 2 ದಿನದಲ್ಲಿ ನಾನು ಈಗ SABARIMALA ಸನ್ನಿಧಾನ ಸೇರುವಷ್ಟರಲ್ಲಿ ಮೂರನೇ ದಿನ ಇಲ್ಲ ನಾಲ್ಕನೇ ದಿನನೇ ಆಗ್ಬೋದು. ಅದಕ್ಕೆ ಈ ವಿಡಿಯೋನ ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಡಿವೈಡ್ ಮಾಡ್ತಿದ್ದೀನಿ. ಇದು ಬಂದು ಪಾರ್ಟ್ 1, ಬರೀ ಇದರಲ್ಲಿ ಎಲ್ಲ ದೊಡ್ಡ ಪಾದ ಅಪ್ಡೇಟ್ಸ್ ಯಾವ್ಯಾವ ಥರ, ನಮ್ಮ ಎಕ್ಸ್ಪೀರಿಯನ್ಸ್ ಏನೇನು ಯಾವ್ಯಾವ ಥರ ಇತ್ತು ಅಂತ ಕೊಟ್ಟಿರ್ತೀನಿ. ನೆಕ್ಸ್ಟು ಪಾರ್ಟ್ 2 ವಿಡಿಯೋ ಬಂದು ಅತಿ ಶೀಘ್ರದಲ್ಲೇ ಅದು ಅಪ್ಲೋಡ್ ಮಾಡ್ತೀನಿ. ಅದು ಬಂದು ಪಂಪಾಯಿಂದ ಇರುತ್ತೆ, ಪಂಪಾಯಿಂದ ಸನ್ನಿಧಾನದವರೆಗೂ. ಇದು ಬಂದು ಎರ್ಮೇಲಿಯಿಂದ, ಸಾರಿ ಎರ್ಮೇಲಿಯಿಂದನೂ ಅಲ್ಲ, ಇದು ಬಂದು ನಮ್ಮ ಇರುಮುಡಿ ಸ್ಟಾರ್ಟ್ ಆದಾಗಿಂದ ಈ ಪಂಪಾದವರು ಏನೇನು ನಮ್ಮ ಎಕ್ಸ್ಪೀರಿಯನ್ಸ್ ಯಾವ್ಯಾವ ಥರ, ನಾವು ಯಾವ್ಯಾವ ಥರ ಜರ್ನಿ ಮಾಡಿದ್ವಿ, ಪಾದಯಾತ್ರೆ ಯಾವ್ಯಾವ ಥರ ಇತ್ತು, ಆ ಕರಿಮಲೆ ಬೆಟ್ಟ, ಬೆಟ್ಟಗಳು ನನಗೆ ಯಾವ್ಯಾವ ಬೆಟ್ಟಗಳು ಅಂತ ಸರಿಯಾಗಿ ಹೆಸರು ಗೊತ್ತಿಲ್ಲ, ಯಾವ್ಯಾವ ಥರ ಬೆಟ್ಟ ಹತ್ತಿದ್ವಿ ಇಳಿದ್ವಿ, ನಮ್ಮ ಎಕ್ಸ್ಪೀರಿಯನ್ಸ್ ಫುಲ್ ಡೀಟೇಲಾಗಿ ಈ ಪಾರ್ಟ್ 1ನಲ್ಲಿ ಇರುತ್ತೆ. ಇದು ಬಂದು ಫುಲ್ ಲಾಂಗ್ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಪಾರ್ಟ್ 2 ಬಂದು ಮಿನಿ ವ್ಲಾಗ್ ಆಗಿರುತ್ತೆ. ಅದು ಚಿಕ್ಕದೇ ವಿಡಿಯೋ ಆಗಿದ್ದು ಮಿನಿ ವ್ಲಾಗ್ ಆಗಿರುತ್ತೆ. ಅದರಲ್ಲೂ ಅಪ್ಡೇಟ್ಸ್ ಕೊಟ್ಟಿರ್ತೀನಿ, ಇದರಲ್ಲೂ ಅಪ್ಡೇಟ್ಸ್ ಕೊಟ್ಟಿರ್ತೀನಿ.
ಈಗ ಬನ್ನಿ ವಿಡಿಯೋ ಶುರು ಮಾಡೋಣ. ನಮ್ಮ ದೊಡ್ಡ ಪಾದಯಾತ್ರೆನ ವಿಡಿಯೋನ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ನಮ್ಮ ಎಲ್ಲೇ ಸಂಪ್ರದಾಯ ಹೋದ್ರೂ ಇರುಮುಡಿ ಕಟ್ಟೋಕೆ ಮುಂಚೆ ತುಪ್ಪದ ಕಾಯಿ ಅಂತ ಹಾಕ್ತಾರಲ್ಲ, ಅದನ್ನು ಮಣಿಕಂಠ ಸ್ವಾಮಿಯಿಂದ ಶುರು ಮಾಡ್ತಾರಲ್ಲ. ಬನ್ನಿ ಯಾವ್ಯಾವ ಥರ ಇರುತ್ತೆ ಪ್ರೋಸೆಸ್ ಎಲ್ಲ ವಿಡಿಯೋದಲ್ಲಿ ನೋಡ್ಕೊಂಬಂದ್ಬಿಡೋಣ.
ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ನಮ್ಮ ವೀಡಿಯೋಗೆ ಯಾರ್ಯಾರು ಇನ್ನೂ ಲೈಕ್ ಮಾಡಿಲ್ಲವೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋಗೋಸ್ಕರ ಅಲ್ಲಿ ಪಕ್ಕದಲ್ಲಿ ಗಂಟೆ ಸಿಂಬಲ್ ಇರುತ್ತೆ, ಆಲಾಗಿಟ್ಕೊಳ್ಳಿ. ಓಕೆ ಸ್ವಾಮಿ, ಇವತ್ತು ನಮ್ಮದು ಇರುಮುಡಿ ಇರುತ್ತಲ್ಲ, ಇವಾಗ ಬಂದು ಮಣಿಕಂಠ ಸ್ವಾಮಿಗೆ ಫಸ್ಟು ತುಪ್ಪದ ಕೈಯಲ್ಲಿ ತುಪ್ಪ ತುಂಬಿಸ್ಬಿಟ್ಟು ಆಮೇಲೆ ಬೇರೆ ಯಾವ ಸ್ವಾಮಿಗಳಿರ್ತಾರೋ ಅವ್ರಿಗೆ ಆಮೇಲೆ ನಂದು ತುಂಬಿಸ್ತಿದ್ರು. ಇದೆಲ್ಲ ತುಪ್ಪದ ಕಾಯಿನ ಎಲ್ಲ ತುಪ್ಪದ ಕಾಯಿ ಎಲ್ಲ ತುಂಬಿಸಿ ಎಲ್ಲ ಮುಗಿಯೋಷ್ಟೊತ್ತಲ್ಲಿ 4 ಗಂಟೆ ಆಯಿತು. ಎಲ್ಲ ನಮ್ಮದೆಲ್ಲ ಶಕ್ತಿ ಗಿಕ್ತಿ ಮುಗಿಸ್ಕೊಂಡು ನಾವು ಹೊರಡೋ ಅಷ್ಟಕ್ಕೆ 4:30 ಆಯಿತು. ಅಲ್ಲಿಂದ ಹೊರಡೋ ಅಷ್ಟಕ್ಕೆ ಎರುಮೇಲಿಗೆ ಹೋಗೋಕ್ಕೆ 24 ಗಂಟೆ ಬೇಕು. ಈ 24 ಗಂಟೆಯಲ್ಲಿ ನಮ್ಮ ಪಯಣ ಹೆಂಗೆ ಯಾವ ಥರ ಇರುತ್ತೆ, ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಸ್ವಾಮಿಗಳು ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ
The next day.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಗಳಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಈ SABARIMALA ಯಾತ್ರೆಯಲ್ಲಿ ಇವತ್ತು ಮೊದಲನೇ ದಿನ. ಇವತ್ತು ನಾವು ಬಂದು ಎಲ್ಲಿದ್ದೀವಿ ಅಂದರೆ ತ್ರಿಶೂರ್ ಹತ್ತತ್ರ ಇದ್ದೀವಿ. ಇದೆಲ್ಲ ಅಡುಗೆ ಮಾಡ್ಕೊಳಕ್ಕೆ ಅಂತ ಸೈಡ್ಗೆ ಹಾಕಿದ್ದಾರೆ ಗಾಡಿ. ನೆಕ್ಸ್ಟ್ ಇಲ್ಲೇ ಸ್ವಾಮಿಗಳು ಎಷ್ಟು ಜನ ಸ್ವಾಮಿಗಳಿದ್ದಾರೆ ಗೊತ್ತಾ? ಇನ್ನು ಅಲ್ಲಿ ಸನ್ನಿಧಾನದಲ್ಲಿ ಇನ್ನು ಎಷ್ಟು ಜನ ಇರ್ಬೋದು ಸ್ವಾಮಿಗಳು. ನೆಕ್ಸ್ಟ್ ಇಲ್ಲಿ ನಮ್ಮ ಸ್ವಾಮಿಗಳು ಅಡುಗೆ ಮಾಡ್ತಿದ್ದಾರೆ, ಅದು ನೋಡ್ತೀನಿ ಬನ್ನಿ. ಇಲ್ಲೇ ಇದ್ದಾರೆ ಪಕ್ಕದಲ್ಲಿ ಇಲ್ಲಿದ್ದಾರಲ್ಲ, ಇವರೆಲ್ಲ ನಮ್ಮ ಸ್ವಾಮಿಗಳೇ. ಪರಿಚಯ ಮಾಡಿಸ್ಕೊಡ್ತೀನಿ ಅವ್ರಿಗೂ. ಅಲ್ಲಿರೋರೆಲ್ಲ ನಮ್ಮ ಸ್ವಾಮಿಗಳೇ. ನೆಕ್ಸ್ಟ್ ನೋಡ್ತಿರ್ಬೋದು ಎಷ್ಟು ಜನ ಸ್ವಾಮಿಗಳಿದ್ದಾರೆ ಈ ಕಡೆ ಎಲ್ಲ ಅಂತ. ನಾ ಕೆಳಗಡೆ ಇಳಿದು ನೋಡಿಸ್ತೀನಿ. ಅಲ್ಲಿ ಪೂರ್ತಿ ಇಲ್ಲೇ ಅರ್ಧ ಸ್ವಾಮಿಗಳಿದ್ದಾರೆ. ಕೆಲವು ಬರೋ ಬಸ್ಸುಗಳು ಬರ್ತಾ ಇದ್ದಾವೆ, ಹೋಗೋ ಬಸ್ಸೆಲ್ಲ ಹೋಗ್ತಿದ್ದಾವೆ. ಕೆಳಗಡೆ ಹೋಗಿ ನೋಡಿಸ್ತೀನಿ ಯಾವ ಥರ ಇದೆ ಅಂತ. ಇವರು ನಮ್ಮ ಗುರುಸ್ವಾಮಿಗಳು. ಇವ್ರ ಹೆಸರು ಬಂದು ಮುನೇಗೌಡರ ಸ್ವಾಮಿ ಅಂತ. ಏನನ್ನ ಹೇಳಿ ಸ್ವಾಮಿಗಳೇ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಸ್ವಾಮಿ ಶರಣಂ. ನಮ್ಮ ಸ್ವಾಮಿಗಳು ಚೆನ್ನಾಗ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಆಶೀರ್ವಾದ ಮಾಡ್ಬೇಕು. ಎಲ್ಲ ಅವ್ರ ಸಬ್ಸ್ಕ್ರೈಬರ್ಗಳು ಅವ್ರಿಗೆ ದಯವಿಟ್ಟು ಆಶೀರ್ವಾದ ಸಪೋರ್ಟ್ ಮಾಡಿ.
ಹಾಂ, ಸಪೋರ್ಟ್. ಧನ್ಯವಾದ. ನಿಮ್ಮಂಥವ್ರು ಇರೋವರೆಗೂ ನಾವು ಭಯ ಪಡಲ್ಲ. ನಿಮ್ಮಂಥವ್ರು ಸಪೋರ್ಟ್ ಮಾಡ್ರೆ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ನೋಡ್ತೀರಾ, ಇದೆಲ್ಲ ಫುಲ್ ತುಂಬೋಗಿದೆ ಸ್ವಾಮಿಗಳೆಲ್ಲ. ಇದು ಬಂದು SABARIMALA ಹೋಗೋರಿಗೆ ಅವ್ರಿಗೋಸ್ಕರ ಮಾಡಿರೋಂಥ ಜಾಗ ಇದು. ಅಡುಗೆ ಮಾಡ್ಕೊಳೋದಕ್ಕೂ ಸ್ಟೇ ಆಗೋದಕ್ಕೂ ಇದೆಲ್ಲ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅವ್ರಿಗೆಲ್ಲ ಒಟ್ಟಿನಾಗ ಇದೆ. ಈ ಜಾಗ ಪೂರ್ತಿ ಫುಲ್ ಒಂಥರ ಕಂಫರ್ಟಬಲ್ ಫೀಲಿಂಗ್. ಆ ಮರ ಗಿಡಗಳು ಇದೆಲ್ಲ ಪ್ರಕೃತಿ ಸೌಂದರ್ಯಗಳು ನೋಡ್ತಿದ್ರೆ ಫುಲ್ ಆನಂದವಾಗುತ್ತೆ. ಇದೇ ನೋಡ್ತಿರೋದು ನಾವು ಬಂದಿರೋ ರಥ. ರಥ ಯಾಕಂತಿದೀನಿ ಅಂದರೆ ಇಲ್ಲೇ ಇದ್ದಾರೆ ನೋಡಿ ನಮ್ಮ ರಥದ ಯಜಮಾನರು, ನಮ್ಮ ಧರ್ಮಶಾಸ್ತ್ರಗಳು. ಅದಕ್ಕೆ ಇದನ್ನ ರಥ ಅಂತೀವಿ.
ಓಕೆ, ಅಲ್ಲೇ ಟಿಫನ್ ಮುಗಿಸ್ಕೊಂಡು ಮತ್ತೆ ನಾವು ಸ್ಟಾರ್ಟ್ ಆದ್ವಿ. ಈಗ ನಾವು ಹೋಗ್ತಿರೋದು ಎರ್ಮೇಲಿಗೆ. ಎರ್ಮೇಲಿಯಿಂದ ನಾವು ಪಾದಯಾತ್ರೆ ಮಾಡ್ತಿರೋದು ದೊಡ್ಡ ಪಾದ ಅಂತ. ಈ ದೊಡ್ಡ ಪಾದ, ಚಿಕ್ಕ ಪಾದ ಅಂತ ಎರಡು ಪಾದಗಳಿದ್ದಾವೆ. ಇವಾಗ ನಾವು ಹೋಗ್ತಿರೋದು ದೊಡ್ಡ ಪಾದ. ಯಾವ ಥರ ಇರುತ್ತೆ ಅಂತ ಫುಲ್ ಈ ವಿಡಿಯೋದಲ್ಲೆಲ್ಲ ಇರುತ್ತೆ ನೋಡಿ ವೀಕ್ಷಕರೇ.
ಓ ಸ್ವಾಮಿ, ಓ ಸ್ವಾಮಿ, ಸ್ವಾಮಿ ಶರಣಮಯ್ಯಪ್ಪ.
I am in Erumeli. This is my Guruswamy. Ayyappa ಶರಣಂ.
Okay, ನಾವು ಫೈನಲಿ ನಮ್ಮ ದೊಡ್ಡ ಪಾದಯಾತ್ರೆ ಶುರು ಮಾಡಿದ್ವಿ ನೈಟ್ 12 ಗಂಟೆಗೆ. ಇಲ್ಲಿಂದ ನಾವು ಈಗ ಹೋಗ್ತಿರೋದು ಅಳದಾ ನದಿ ಹತ್ರ. ಅಳದಾ ನದಿ ಹತ್ರ ನಮಗೆ ಬ್ಲಾಕ್ ಮಾಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ 7 ಓ ಕ್ಲಾಕಿಗೆ ಬಿಡ್ತಾರಂತೆ ಅಲ್ಲಿ ಅಳುದಾ ನದಿಯಿಂದ. ನೈಟೆಲ್ಲ ಕಾಡಲ್ಲಿ ಪ್ರಯಾಣ ಇರೋದ್ರಿಂದ ಬಿಡೋದಿಲ್ಲ.
The next day.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯ.
ಎಲ್ಲ ಸ್ವಾಮಿಗಳಿಗೂ ಬೆಳಗಿನ ಶುಭೋದಯಗಳು. ಈಗ ತಾನೇ ಅಳದ ನದಿಯಲ್ಲಿ ಸ್ನಾನ ಮಾಡಿ ನಾವು ಸ್ಟಾರ್ಟ್ ಆಗಿದ್ದೀವಿ.
ಕಠಿಣವಾಗಿದೆ ಬೆಟ್ಟ.
ನಮ್ಮ ಪ್ರಯಾಣ ಮುಂದೆ ಯಾವ ಥರ ಇದೆ ಅಂತ ನೀವೇ ನೋಡಿರಿ.
ಸಿದ್ದು ಸ್ವಾಮಿಗಳ ಇದೆ ನೋಡ್ಸಬೇ ಮೊಬೈಲಾಗ.
ನಮ್ಮ ಗುರುಸ್ವಾಮಿ ಏನೋ ಹೇಳ್ತಿದ್ದಾರೆ ಕೇಳಿ.
ಈಗ ನಾವು ಹತ್ತಿರೋದು ತುಂಬಾ ಕಠಿಣವಾಗಿದೆ ಬೆಟ್ಟ. ಇನ್ನ 1.5 ಕಿಲೋಮೀಟರ್ ಹೀಗೆ ಇರುತ್ತದೆ. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಂ. ಒಂದೊಂದು ಹೆಜ್ಜೆಯಲ್ಲೆಲ್ಲ ಸುಮ್ಮನೆ ಕಾಲೆತ್ತಿದ್ರೆ ಸಾಕು, ಅಯ್ಯಪ್ಪ ಸ್ವಾಮಿ ಎಲ್ಲಿದ್ರೆ ಇಲ್ಲಿಗೆ ಬಂದಿದ್ದಾನೆ. ಅಲ್ಲಿಗೋಗಿ ಹೋಗಿ ನೋಡೋ ಅವಶ್ಯಕತೆ ಇಲ್ಲ, ಇಲ್ಲೇ ಕಾಣಿಸ್ತಿದ್ದಾನೆ ಅಯ್ಯಪ್ಪ ಸ್ವಾಮಿ ನಮ್ಗಂತೂ.
ನಾವು ಸನ್ನಿಧಿಗೆ ಹೋಗೋ ಬದಲು ದೇವರೇ ಇಲ್ಲೇ ಕಾಣಿಸ್ತಿದೆ, ಸನ್ನಿಧಿನೇ ಬೇಡ.
ಅದಕ್ಕೆ ಒಂದು ಸರಿಯನ್ನ ದೊಡ್ಡ ಪದ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಅನ್ನೋದು.
ಜೀವನದಲ್ಲಿ ಫಸ್ಟ್ ಟೈಮ್ SABARIMALAಗೆ ಬಂದಿರೋದು, ಫಸ್ಟ್ ಟೈಮ್ ದೊಡ್ಡ ಪಾದ ಹತ್ತುತ್ತಿರೋದು ಲೈಫಲ್ಲಿ.
ಸ್ವಾಮಿ ಶರಣಂ.
ಎಲ್ಲರ ಬಾಯಲ್ಲೂ ಅಯ್ಯಪ್ಪ ಕೇಳಿಸ್ತಿದ್ರೆ ಕಣ್ಮುಂದೆ ಅಯ್ಯಪ್ಪನೇ ಕಾಣಿಸ್ತದೆ ನನಗೆ.
ಹೌದೌದು, ಎಲ್ಲರ ಬಾಯಲ್ಲ ಅಯ್ಯಪ್ಪ ಬರ್ತಿದ್ರೆ ನಮ್ಮ ಕಣ್ಣು ಮುಂದೆನೇ ಕಾಣಿಸ್ತಿದ್ದಾನೆ. ಇದೆಲ್ಲ ಜಸ್ಟ್ ಸ್ಯಾಂಪಲ್, ಅಭಿ ಪಿಕ್ಚರ್ ಬ್ಯಾಕಿ ಐತೆ ಅಂತಿದ್ದಾರೆ. ನಾನಂತೂ ಫಸ್ಟ್ ಟೈಮ್ ಈ ದೊಡ್ಡ ಪಾದ, ಇನ್ನ ಪಿಕ್ಚರ್ ಇದೆ ಅಂತಿದ್ದಾರೆ ನಮ್ಮ ಗುರು ಸ್ವಾಮಿಗಳೆಲ್ಲರೂ. ಎಲ್ಲಿದ್ದಾರೆ ನೋಡಿ ನಮ್ಮ ಗುರುಸ್ವಾಮಿ.
ಹಂಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಕಲ್ಲಡಂ ಕುಂಡ್ರು ಅಂತ ಬರುತ್ತೆ. ಅದೇ ಮಹಿಷಿನ ಸಂಹಾರ ಮಾಡಿರೋ ಜಾಗ. ಅಳುದಾ ನದಿಯಿಂದ ಒಂದು ಕಲ್ಲು ಎತ್ಕೊಂಡು ಇಲ್ಲಿ ಬಂದು ಕಲ್ಲಾಕಬೇಕು ಅಂತಾರಲ್ಲ, ಅದು ಮಹಿಷಿ ಸಮಾಧಿ ಮೇಲೆ ಹಾಕೋದು. ಈ ಮಹಿಷಿ ಸಮಾಧಿ ಅಯ್ಯಪ್ಪ ಸ್ವಾಮಿ ಜನ್ಮ ತಾಳಿದ್ದು ಮಹಿಷಿಗೋಸ್ಕರ ಅಲ್ವಾ, ಅದಕ್ಕೆ ಮಹಿಷಿ ಸಂಹಾರ ಮಾಡಿದ್ದು ಇಲ್ಲೇ. ಅದಕ್ಕೆ ಎಲ್ಲರೂ ಒಂದೊಂದು ಕಲ್ಲು ತಗೊಂಬಂದು ಇಲ್ಲಿ ಇಟ್ಟು ಪೂಜೆ ಮಾಡಿ ಹೋಗ್ತಾರೆ. ನೆಕ್ಸ್ಟ್ ನಾವು ಬರೋದು ಉಡುಂಪರ ಅನ್ನೋ ಟೆಂಪಲ್ಗೆ, ಧರ್ಮಶಾಸ್ತ್ರನ ಉಡುಂಪರ ಟೆಂಪಲ್ಗೆ. ಇಲ್ಲಿ ಬಂದು ಒಂದು ಕಾಯಿ ಹೊಡೆದು ನಮ್ಮ ನೆಕ್ಸ್ಟ್ ಪಯಣ ಮುಂದೆ ಸ್ಟಾರ್ಟ್ ಮಾಡ್ತೀವಿ. ಯಾವ ಥರ ಇದೆಯಾ ನೋಡಿ, ಕಠಿಣವಾದ ಬೆಟ್ಟ ನೀವೇ ನೋಡ್ತಿರ್ಬೋದು ಮುಂದೆ.
ಈ ದೊಡ್ಡ ಪಾದಯಾತ್ರೆ ಬಂದು 2 ದಿನ ಇರುತ್ತೆ. ಕೆಲವರು 2 ದಿನವೂ ಸ್ಟಾರ್ಟ್ ಮಾಡಲ್ಲ, ಕೆಲವರು ಒಂದೇ ದಿನದಲ್ಲಿ ಹೊರ್ಟೋಗ್ತಾರೆ, ಕೆಲವರು ಬಂದು 2 ದಿನ ನಡೀತಾರೆ. ಅಲ್ಲಲ್ಲಿ ಮಧ್ಯದಲ್ಲಿ ಸ್ಟೇ ಆಗ್ತಾ, ಸ್ಟೇ ಆಗೋದಕ್ಕೆ ಕ್ಯಾಂಪಿಂಗು ಆ ಥರ ಎಲ್ಲ ತುಂಬ ಸೌಲಭ್ಯ ಮಾಡಿದ್ದಾರೆ ಕೇರಳ ಗೌರ್ಮೆಂಟ್ ಕಡೆಯಿಂದ. ತುಂಬ ಸೌಲಭ್ಯ ಇದೆ. ಆದರೆ ಒಂದು ಪ್ರಾಬ್ಲಮ್ ಏನಂದರೆ ಇಲ್ಲಿ ಫುಡ್ಗೆ ಅಡ್ಜಸ್ಟ್ ಆಗಲ್ಲ ಅಷ್ಟೇ. ಪರ್ ಪರ್ಸನ್ಗೆ ಒಂದು ಸ್ಟೇ ಒಂದು ನೈಟಿಗೆ ಪರ್ ಪರ್ಸನ್ಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಒನ್ ಡೇ ನೈಟೆಲ್ಲ ಇಲ್ಲೇ ಸ್ಟೇ ಮಾಡ್ಕೊಂಡಿರ್ಬೋದು.
ನೋಡಿ ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಅಲ್ಲೊಬ್ರದ್ದು ರಕ್ತ ಬರ್ಸಿದ್ರು ಕಾಲಲ್ಲಿ.
ಅದು ಬಂದು ಅವರೇ ಅಲ್ಲಿದ್ದಾರಲ್ಲ. ಎಲ್ಲಿ ಸರ್?
ಸ್ವಾಮಿಗಳಿಂದ ನೋಡ್ರಿ, ರಕ್ತ ಸ್ವಾಮಿಗಳು, ಗಾಯ ಸ್ವಾಮಿಗಳು.
ನಾವೇ ಬರ್ತಿದ್ರೆ ನಡಿಬೇಕು.
ಹಾಂ.
ಅಲ್ಲ, ಅವರು ಗುರುಸೇವೆ ಅಂದ್ರು.
ಬೆಳಕು
ಬೆಳಕು.
ಬೆಳಕು ಕಾಣೋದೆಲ್ಲ ಪಂಪಾನೆ.
ಅಲ್ಲ.
ಇನ್ನು ಮೇಲೆ ಕಾಣೋದೆಲ್ಲ ಪಂಪ ಕಡೆ. ನಮ್ಮ ನಡೆ
ಪಂಪ.
ಪಂಪ ಕಡೆ.
ಹಾ, ಸ್ವಾಮಿ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ನಾವು ಇವಾಗ ಕರಿಮಲ, ನಾವು ಈಗ ಇಳಿತಾ ಇದ್ದೀವಿ. ಇನ್ನು 4 ಕಿಲೋಮೀಟರ್ ಇದೆ ಪಂಪಾಗೆ.
ಪಂಪಾಗಿಂದ ಕೇವಲ 4 ಕಿಲೋಮೀಟರ್.
ಬೆಳಗಿನ ಜಾವ.
ಪಂಪಾಗ ಹೋಗ್ಬಿಟ್ಟು ನೆಕ್ಸ್ಟ್ ನಮ್ಮ ಧರ್ಮಶಾಸ್ತ್ರನ ಅಯ್ಯಪ್ಪನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವೆಲ್ಲ ರಿಟರ್ನ್ ಸ್ವಾಮಿ.
ಅಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಕರುಪ್ಪು ಸ್ವಾಮಿ.
ಅಯ್ಯಪ್ಪ ಅಯ್ಯಪ್ಪ ಅನ್ರಿ ಸಾಕು. ಒಂದೇ ಅಪ್ಪ.
ಅಯ್ಯಪ್ಪ.
ಅಪ್ಪ.
ಬರ್ತಾ ಇದೀವಪ್ಪ.
ಅಯ್ಯಪ್ಪ.
ಕಾಲ್ ನೋವು, ಕೈ ನೋವು, ಬೆನ್ನು ನೋವು, ಆದ್ರೂ ಬರ್ತಿದೀವಿ.
ಅಯ್ಯಪ್ಪ. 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 ಅಯ್ಯಪ್ಪ.
ನೋಡು ಅಪ್ಪ.
ಅಯ್ಯಪ್ಪ.
ಕರಡಿನ ತಪ್ಪ.
ಅಯ್ಯಪ್ಪ.
ವರ ಕೊಡು.
ಅಯ್ಯಪ್ಪ.
ಅನ್ಕೊಂಡಿದ್ದಾಗ್ಲಿ.
ಅಯ್ಯಪ್ಪ. ಬೇರೆ.
ಸ್ವಾಮಿಯೇ ಶರಣಮಯ್ಯಪ್ಪ.
ಈಗ ಪಂಬ ಇಂದ ಸ್ನಾನ ಎಲ್ಲ ಮಡಿ ಎಲ್ಲ ಮಾಡ್ಕೊಂಡು ಹೊರಟ್ರೆ, ನಾವು ಈಗ ಎಷ್ಟು ದೂರದಿಂದ ಬಂದಿದ್ದಾರೆ ನೋಡಿ, ಅಷ್ಟು ದೂರ ನಡ್ಕೊಂಡು ಹೋದ್ರೆ ಅರ್ಧ ಅದರಲ್ಲಿ ಅಯ್ಯಪ್ಪ ಸ್ವಾಮಿ ಸಿಗ್ತಾರೆ.
ಎಷ್ಟು ನಡೆದಿತ್ತು ಅದ್ರಲ್ಲಿ ಅರ್ಧ ನಡೀತಿತ್ತು.
ಕಾಲ್ ಭಾಗ, ಒಂದು 30% ಏನೋ ಶೆಡ್ ಗಿಡ್ಡೆಲ್ಲ ಇರುತ್ತೆ.
ಫೈನಲಿ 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 ನಾವಂತೂ 2 ದಿನದಿಂದ ಮಾಡಿರೋ ಪಾದಯಾತ್ರೆ ಪಂಬಾ ಕಡೆ ನಾವಂತೂ ಬಂದು ಸೇರಿಕೊಂಡ್ವಿ. ಇನ್ನೇನು ಪಂಬಾ ನದಿ ಬಂದು ಇಲ್ಲಿಂದ 200 ಮೀಟರ್ಸ್ ಇದೆ ಅಷ್ಟೇ. ನೋಡ್ತಿದ್ದೀರಲ್ಲ, ಇದೇ ನಮ್ಮ ಪಂಬಾ ನದಿ. 2 ದಿನದಿಂದ ಅನ್ವೇಷಣೆ, ಆ ಕಾಡಲ್ಲಿ ನಮ್ಮ ಪ್ರಯಾಣ ಮಾಡಿಕೊಂಡು ನಾವು ಈಗ ನಮ್ಮ ಪಾದಯಾತ್ರೆಯಲ್ಲಿ 90% ಕಂಪ್ಲೀಟ್ ಮಾಡಿ ಪಂಬಾಗೆ ರೀಚ್ ಆಗಿದ್ದೀವಿ. ಇನ್ನು 10% ಈ ಪಂಬದಿಂದ ನಮ್ಮ ಪಯಣ ಬೆಟ್ಟದ ಮೇಲೆ ಚಿಕ್ಕ ಪಾದ ಶುರು ಮಾಡಬೇಕು. ಈಗ ಬಂದು ನಾವು ಪಂಬದಲ್ಲಿ ಸ್ನಾನ ಗೀನ ಮಾಡಬೇಕು. ಎಲ್ಲ ಸ್ವಾಮಿಗಳು ಪಂಬದಲ್ಲಿ ಸ್ನಾನ ಗೀನ ಮಾಡ್ಕೊಂಡು ನೆಕ್ಸ್ಟ್ ನಮ್ಮ ಪಯಣ ದೊಡ್ಡ ಪಾದ ಮುಗಿಸ್ಕೊಂಬಂದಿದ್ದೀವಿ. ಚಿಕ್ಕ ಪಾದ ಶುರು ಮಾಡ್ಕೊಳೋದು ಅಷ್ಟೇ. ಈ ಪಂಬದಲ್ಲಿ ಫುಲ್ ರಶ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಬಂದಾಗ ಈ ಥರ ಜಾಮ್ ಗೀಮ್ ಏನು ಮಾಡ್ತಿರ್ಲಿಲ್ಲ. ಈಗೆಲ್ಲ ಅಲ್ಲಿ ಮಧ್ಯದಲ್ಲಿ ನಿಲ್ಸೋದು ಆ ಥರ ಮಾಡ್ತಿದ್ದಾರಂತೆ. ಬನ್ನಿ ನೋಡೋಣ ಇನ್ನು ಯಾವ ಥರ ಇರುತ್ತೆ ಏನು ಅಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತೀರಿ. ನೆಕ್ಸ್ಟ್ ಪಾರ್ಟ್ 2 ಬಂದು ಚಿಕ್ಕ ಪಾದ ಯಾವ ಥರ ನಮ್ಮ ಧರ್ಮಶಾಸ್ತ್ರನ ದರ್ಶನ ಆಯಿತು ಏನು ಅಂತ ಪಾರ್ಟ್ 2 ವಿಡಿಯೋ ಅತಿ ಶೂನ್ಯದಲ್ಲೇ ಬರುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತೀರಿ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಸಿಗೋಣ.